ಜಾನಕಿ ಟಿವಿ ವಾಹಿನಿಗೆ ಸ್ವಾಗತ ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ ತೀರ್ಮಾನ ಆಗಿರೋದು ಸೋಮವಾರ ಮಂಗಳವಾರ ಬುಧವಾರ ಮೂರು ದಿನ ಉತ್ತರ ಕರ್ನಾಟಕದ ಬಗ್ಗೆ ಚರ್ಚೆ ಮಾಡಬೇಕು ಅಂತ ಅವರು ಯಾವ ಸಬ್ಜೆಕ್ಟ್ ರೇಜ್ ಮಾಡ್ತಾರೆ ಅಂತ ಹೇಳಕ್ಕಾಗಲ್ಲ ವಿರೋಧ ಪಕ್ಷದ ಅಲ್ಲ ವಿರೋಧ ಪಕ್ಷದವರು ಒಕ್ ಬಗ್ಗೆ ಇನ್ನೂ ಉತ್ತರ ಕೊಟ್ಟಿಲ್ಲ ಸರ್ಕಾರದಿಂದ ಮತ್ತೆ ಅದು ಚರ್ಚೆನೂ ಮುಗ್ದಿಲ್ಲ ಅದು ಅದನ್ನು ತಗೋತಾರೋ ಇಲ್ಲ ಉತ್ತರ ಕರ್ನಾಟಕ ತಗೋತಾರೋ ಗೊತ್ತಿಲ್ಲ ನನಗೆ ಗೌರ್ಮೆಂಟ್ ಈಸ್ ರೆಡಿ ಉತ್ತರ ಕರ್ನಾಟಕ ಚರ್ಚೆಗೂ ರೆಡಿ ಇದೆ ಉತ್ತರ ಕೊಡಕ್ಕೂ ರೆಡಿ ಇದೆ ಮಾಣಪ್ಪಾಡಿನ ಸ್ವತಃ ಇದರಲ್ಲಿ ಹೇಳಿದಾರಲ್ಲ ಹಿಂದೆ ಮತ್ತೆ ಅದು ಏನು ಯಾವ್ದು ಸರಿ ಯಾವ್ದು ತಪ್ಪು ಮೊದಲು ಹೇಳದವ್ರು ಯಾರ್ರಿ ಮಾಡಿಪಾಡಿ ಅದ್ರ ಮೇಲೆ ತಾನೇ ನಾವು ರಿಯಾಕ್ಟ್ ಮಾಡಿರೋದು ಹಾಂ ಈಗ ಇಲ್ಲ ಅಂತಂದರೆ ಏನು ಮಾಡಬೇಕು ಹೇಳಿ ನೀವೇ ಹಾಂ ನಾವು ರಿಯಾಕ್ಟ್ ಮಾಡಿರೋದು ಸರಿಯಾಗಿದೆ ನನ್ನ ಪ್ರಕಾರ ಅವರು ನೂರ ಐವತ್ತು ಕೋಟಿ ಆಫರ್ ಮಾಡಿದ್ರು ಅಂತ ಅವರೇ ಹೇಳಿರೋದು ಹಾಂ ವಿಡಿಯೋ ರೆಕಾರ್ಡ್ನಲ್ಲಿ ಇದೆ ಅವರೇ ಮಾತಾಡಿರೋದು ಪ್ರೆಸ್ ಮೀಟಿಂಗ್ ಮಾಡಿ ಹೇಳಿರೋದು ಗೊತ್ತಾಯ್ತಾ ನಂಬರ್ ಒನ್

ಜೋಶಿ ಜೋಶಿಯವ್ರು ಯಾರು ಇತ್ಯರ್ಥ ಮಾಡಲಿಲ್ಲಪ್ಪ ಯಾರು ಕ್ಷಮೆ ಕೇಳಬೇಕಾಗಿರೋರು ಯಾರು ಇತ್ಯರ್ಥ ಮಾಡಲಿಲ್ಲ ಅವ್ರಿಗೆ ಕ್ಷಮೆ ಕೇಳಿಐಗೆ ಈಗ ಅವ್ರು ಹೇಳಿದ್ದಾರೆ ನೋಡೋಣ ಈಗ ಅದನ್ನು ಪ್ರಸ್ತಾಪ ಚರ್ಚೆ ಮಾಡ